ಪಾರ್ವತಿ ಪರಮಾತ್ಮ ಶಿವ ಶಿವ ಹರ.
ಈಗ ಟೈಮ್ ಅಂತೂ ನೋಡ್ರಿ 7 ಗಂಟೆ ಆಗ್ಯದ. ನಮ್ಮ ನಾಯ್ಕುನಿ ಅಂತೂ ಚಂದ ಕೂತದ. ಟೈಮ 7 ಗಂಟೆ ಆಗ್ಯದ್ರಿ. ಈಗ 7 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿ ನಾನು, ಯಾಕಂದ್ರೆ ಮ್ಯಾಲಿಂದ ಎಲ್ಲ ಕೆಲಸ ಅಂತೂ ಆಗ್ಯದ್ರಿ. ಇವತ್ತು ಹೊಲಕ್ಕೆ ಹೋಗ್ಬೇಕಲ್ರಿ, ಒಂದು ಸ್ವಲ್ಪ ಹತ್ತಿ ಬಿಡ್ಸೋದ ರೀ, ಹಾಗಾಗಿ ಹೊಲಕ್ಕೆ ನಡೆದಿದ್ದೆವು. ಇನ್ನು ಅಡುಗೆ ಮಾಡ್ಬೇಕ್ರಿ. ನಮ್ಮ ಬೋರು ಅಂತೂ ನಾಯಿ ಕೂಡ ಆಟ ಆಡಕತ್ತಾಳ್ರಿ. ಇವತ್ತು ಒಂದು ಸ್ವಲ್ಪ ಹತ್ತಿ ಉಳ್ದಿತ್ತು ರೀ, ಇನ್ನೊಂದು ಸ್ವಲ್ಪ, ಯಾಕಂದ್ರೆ ಪೈಲೇ ಎಲ್ಲ ಬಿಡಿಸಿದೆವು, ಇನ್ನೊಂದು ಸ್ವಲ್ಪ ಕುಡ್ಡಿದ್ದಿದ್ದು ಹತ್ತಿ ಭಾಳ ಉಳ್ದೈತ್ರಿ, ಹಾಗಾಗಿ ಬಿಡಿಸಿದ್ದಿಲ್ಲ. ಇವತ್ತು ಹುಡುಗರು ಸಾಲಿ ಎಲ್ಲ ಸುಟ್ಟಿವ ಅಂತೇಳಿ ಎಲ್ಲರೂ ಹೊಲಕ್ಕೆ ಹೋಗ್ಬೇಕಲ್ಲತ್ತಿದ್ದೇವೆ ರೀ. ನಮ್ಮ ಚೆನ್ನಮ್ಮ ಅಂತೂ ನೀರು ಆಡಕತ್ತಾಳ್ರಿ, ಮನೆ ತೊಳೆಗತ್ತಾಳ ನೋಡ್ರಿ ಆಕಿ.
ಕಾಕಿ ಇಲ್ಲೊಳಗ ನೀರ್ ಚಾಲಿಕ ಇದು ತೊಳಿತಾ ಹಾಕಿ. ಯವ್ವ ಒಟ್ಟು ಅರ್ಶಿಣ ಅರ್ಶಿಣ ಆಗ್ಯದ.
ಇವತ್ತು ನಮ್ಮ ಚೆನ್ನಮ್ಮ, ನಮ್ಮ ಎಲ್ಲಪ್ಪ, ಗೌಡ್ಯ ಎಲ್ಲರೂ ಬರ್ತಾರೆ ರೀ ಹೊಲಕ್ಕಂತೂ.
ನನಗೆ ಗವಾಕಾಕಿ ಬೋರ್.
ಏ ಬಡ್ಕೊಂಡ್ರು ನಿಮಗೇನ್ ತೀರ್ಗತ್ರಿ.
ಹಾಯ್.
ಮನೆ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಈಗ ಅವರು ಹೊಲಕ್ಕೆ ಹೋಗಿದ್ರಿ ಮುಂಜಾನತ್ತ, ಒಂದು ಸ್ವಲ್ಪ ಎತ್ತುಗಳಿಗೆ ನೀರಮ್ಮೆ ಮಾಡಿ ಬರ್ತೀನಿ, ಎಣ್ಕಸ್ ಮಾಡಿ ಬರ್ತೀನಿ ಅಂತೇಳಿ ಹೋಗಿದ್ರು ಹೊಲಕ್ಕೆ. ಇನ್ನು ಈಗ ಬಂದಾರ ಹೊಲ್ದು, ನಾವು ಬುತ್ತಿ ಕಟ್ಕೊಂಡು ಇಟ್ಕೊಂಡಿದ್ದೇವೆ ರೀ. ಊಟದು ಎಲ್ಲ ಆಗ್ಯದ್ರಿ, ಅಡುಗೆ ಊಟ ಎಲ್ಲ ಆಗ್ಯದ. ಈಗ ಹೋಗ್ಬೇಕ್ರಿ ಹೊಲಕ್ಕಂತೂ.
ಹ್ಞೂ ನಡಿ.
ಎಲ್ಲರೂ ಅಂತೂ ಮುಂದೆ ಹೋಗ್ಯಾರ್ರಿ, ಅದಕ್ಕಾಗಿ ನಾವು ಹಿಂದೆ ನಡೆದಿದ್ದೇವೆ, ಅಲ್ಲೇ ಮುಂದೆ ನಿಂತಾರ್ರಿ. ಮುತ್ತೆ ಅಂತೂ ಇಲ್ರಿ, ಹೊರಗೆ ಹೋಗ್ಯಾರ, ಅದಕ್ಕಲ್ಲಿ ಕೀಲಿ ಹಾಕೊಂಡು ಹೋಗ್ಲಕತ್ತಿದ. ಮುತ್ತೆ ಇದ್ರಂದ್ರೆ ಜಟ್ಟು ಕರ್ಕೊಂಡು ಹೊರಗೆ ಹೋಗ್ಯಾರ ಅವರು.
ಜಲ್ದಿ ಬರ್ರಿ, ಜಲ್ದಿ ಬರ್ರಿ, ನಾ ಬಾಕಿ ಮುಚ್ತೀನಿ.
ಇವತ್ತು ಆಯ್ತಾರ ದೇವ್ರ ಹೊರಗೆ ಹಾಕಲ್ಲ.
ನಮ್ಮ ಚೆನ್ನಮ್ಮಕ್ಕ ನೋಡ್ರಿ ಕೇಂಡ ಹಿಡ್ಕೊಂಡು ಹೊಲಕ್ಕಂದ್ರೆ ಅಷ್ಟು ದೌಡ್ ತಯಾರಾತಾಳ್ರಿ ನಮ್ಮ ಚೆನ್ನಮ್ಮ ಅಂತೂ.
ನಡಿ.
ಅಷ್ಟು ಬಿಸಿಲು ಇರ್ತದ, ಬೇಡ ಅಂದ್ರೆ ಭೀ ಕೇಳಂಗಿಲ್ಲ ರೀ. ಆದ್ರೆ ಹೊಲಕ್ಕೆ ಬರ್ಲಿಕ್ಕಂತೂ ಭಾಳ ತಯಾರಾತಾಳ.
ಮಾ ಚೆನ್ನಾಗಿ ಮುಂದೆ ಕುಂದರ್ಸ್ಬೇಕು.
ಇವತ್ತು ದೌಡನೆ ನಡೆದಿದ್ದೇವೆ ರೀ ಹೊಲಕ್ಕೆ. ಟೈಮ ಈಗ 9 ಆಗಿರೈತ್ರಿ, 9 ಆಗ್ಯದ್ರಿ.
ಎಲ್ಲಿದ್ ಎಲ್ಲಿ ಬಂದಿರಿ ಅನ್ಸುದ್ದಿ ಸರಿ ಆತ. ಹೋಯ್ತು ಗಾಳಿ.
ಬಾ ಎಲ್ಲ ಕಡ್ಸ.
ಎಲ್ಲಪ್ಪ ಆಯ್ತಲ್ಲ ಇದು.
ಹೋಗಪ್ಪ, ಬೋರ್ನ ಎದುರತ್ತು ಹೋಗು.
ನಾ ಈ ಸಾಲ ತಗೋತೀನಿ ಈಗ. ಆ ಸಾಲ ತಗೋ, ಒಂದ್ಸಲ ಯಾವ್ದು ಕೇಳಿಸ್ತದಿಲ್ಲ. ಹೋಗು, ಆ ಸಾಲ ತಗೋ. ಹೋಗು.
ಹೋಗ ಅಲ್ಲಿ ಎತ್ತ, ಅಲ್ಲಿ ಎತ್ತ ತಮ್ಮ.
ಯಾವಾಗ ಮಾಡ್ಬಿಟ್ರ?
ತಗೋದಿಲ್ಲ, ತಗೋದಕ್ಕೆ ತೋತೇನೆ.
ಬರು. ನಮ್ಮ ಕ್ಯಾಂಪಿ ಯಾಕೆ ಇಲ್ಲಿ ನಡ್ಬಾರ್ಕ ಬಂದು ಸಿಕ್ಕೊಂಬಿದ್ದಾಳ? ಚೆನ್ನು ಹೇಳಲ್ಲ ನಿನಗ?
ಹಂಗ ಮಾಡ್ತು ಒಂದು ಕಪಾಳ ಬಿಡ್ತೀನಿ ನೋಡು.
ಹೋಗಲ್ಲ ನೋಡಿ ಅಲ್ಲಿ.
ಏ ಚೆನ್ನು, ಹೇಳಲ್ಲ ಬಿಡ. ಸರಿ ಸರಿ, ಅಕ್ಕಿ ಕೊಡ್ಬೇಡ. ಸರಿ, ಹೇಳಲ್ಲ. ಆ ಸಣ್ಣದು ಕೊಡು ಮಾಮ, ಅಕ್ಕಿಗೆ ಕಿದ್ ಕೊಡು, ಕಿದು ಕಿದು ಕೊಡು. ಹ್ಞೂ, ಬಾಯಿ ಒತ್ತು ಹಿಡ್ತೋ ತಳಕಿ.
ಬಾಯ್ ಒತ್ತಿ ನೆತ್ತಿ ಬಿಟ್ರೆ ಏಯ್.
ನೋಡಕ್ ಹಂಗ್ ಮಾಡ್ತಾ ಹೋಗ್ತಿದ್ದ.
ಹಿಂಗ್ ಬಾಯ ಮಾಡಿ.
ನೆತ್ತಿ ಮೇಲೆ ಇಡತ್ತಂಗೆ ಸುಮ್ಮನೆ ಯಾಕೆ ಹೈರಾಣ ಹತ್ತಿರೈತಿಕಿ ಹೊಲಕ್ಕೆ ಬಂದು?
ಏನ್ ಅಲ್ಲಕ್ ಬಿಡು.
ಹೋಯವ.
ಚಾಂತಾನ ಏನ್ ಮಾಡ?
ಏಯ್, ಹಿಂಗ್ ಯಾಕೆ ಹಿಂಗ್ ಬಾಯ ಮಾಡಿ ನೆತ್ತಿ ಬಿಟ್ಟು?
ಹತ್ತಿ ಬಿ ಬಿಡಿಸಿಲತ್ತಿ, ಹತ್ತಿ ಬಿ ಬಿಡಿಸಿಲತ್ತಿ.
ಹಿಡಿಯಾ?
ಯವ್ವ ಬಿತ್ತು.
ಚಲ್ತು.
ಹ್ಞೂ, ಹೋಗ.
ಹಿಡಿಯ, ಏಯ್ ಕಿ ಬಾಯ್ ಹಿಡಿ.
ಬಿಡು, ಓಡಿ ಬಿಡು, ಹೋಗು.
ಹಾ, ನಡಿ.
ನಮ್ಮ ಮನಿ.
ಏಯ್, ಯಾಕಡಿ ಎನುಗು ಎನುಗು.
ನಮ್ಮ ಮನೆಯಲ್ಲಿ ನಾನು.
ನಡಿ. ಏಯ್, ಅದು ಒಂದೇ ತೊಗೊಂಡ್ ನಡಿ.
ಏ ಬೋರು, ಒಂದೇ ತರ. ಈ ಪೋರಿಗೆ ಮನೆಯೆಲ್ಲ ಯಾಕೆ ಮಾಡ್ತೀರಿ ನಂದಿ?
ಇದು ಮತ್ತೋನಿ.
ಹೋಗೊಡು.
ನೀ ಕಾಕಿ ಯಾರು ತಗೊಂಬ.
ಹ್ಞೂ. ಏ ಕೊಡು, ಚಲ್ ಹೋಗ ಮಾಮ, ಕಸ ಹೊಡೆದಿಟ್ಟನ. ಅಲ್ಲಿ ಕೊಡು ನಿಮ್ಮ ಅಪ್ಪನ ಕೈಗೆ.
ಇದು ಅಲ್ಲಿ ಗುಂಡಕ ಪಪ್ಪ. ಇಲ್ಲ. ಏ, ರೊಕ್ಕ ಬಿಡು. ಸರಿ. ಹೋಗ್ ಹೋಗು, ನನ್ನ ಬಂಗಾರ ಬೆಳಿ.
ಮಾವನ್ ರೊಕ್ಕ ನೀ ಯಾಕೆ ತೊಗೊಂಡಿದಿ?
ಮತ್ತೆ ಮತ್ತೆ ರೊಕ್ಕ ಇಲ್ಲ ಬಿಟ್ಟಕ.
ಪಾಪು, ಆ ಬಾಟ್ಲಿ ತೋ ಪಾಪ್ಯಾ.
ಮತ್ತೆ ನನಗೆ 2 ರೂಪಾಯಿ ರೊಕ್ಕ ಸಲ.
ನಡಿ.
ಗೌಡಿ.
ಇವತ್ತು ನಮ್ಮ ಗೌಡು ಎಲ್ಲೂ ಬೋರು ಎಲ್ಲರೂ ಬಂದಿದ್ದೇವೆ ಹೊಲಕ್ಕೆ. ಹತ್ತಿ ಬಿಡಿಸ್ಬೇಕಂತೇಳಿ ಬಂದಿದ್ದೇವೆ ರೀ.
ಏ ಬರ್ರಿ.
ಗೋಧಿ ಅಂತೂ ನೋಡ್ರಿ ಮೊನ್ನೆ ಬಿತ್ತಿದ್ದೇವೆ, ನಾಟ್ಯದ. ಅಂದ್ರೆ ಭೀ ಇನ್ನೊಂದು ಸ್ವಲ್ಪ ಸಣ್ಣ ಅದ ರೀ. ಆದ್ರೆ ಜವಿ ಅಂತೂ ಇನ್ನೂ ನಾಟಿಲ್ಲ ರೀ. ಯಾಕಂದ್ರೆ ಗೋಧಿ ಚಂದ ನಾಟ್ಯದ ರೀ, ಜವಿ ಇನ್ನೂ ನಾಟಿಲ್ಲ ರೀ. ಒಂದು ಸ್ವಲ್ಪ ಭಾಳ ಗುಮ್ಮಿಗೆ ಬಿದ್ದಿದ್ರಿ. ನಾವು ಭೀ ನೇಗಿಲು ಸಾಲ್ನಾಗ ಹಾಕಿದ್ರಲ್ಲ ರೀ, ಯಾಕೇನೋ ಇನ್ನೂ ನಾಟಿಲ್ಲ, ಗೋಧಿ ಹಂಗೆ ಇನ್ನೂ ನಾಟಿಲ್ಲ.
ನೀವು ಹತ್ತಿ ಬಿಡ್ಸೋದು ಮಾಡ್ತೀರ, ಆಟ ಆಡೋದು ಮಾಡ್ತೀರಿ?
ಎಲ್ಲಿ? ನಾನಂತೂ ಹತ್ತಿ ಬಿಡ್ಸುತ್ತೀನಿ, ಹತ್ತಿ ಬಿಡ್ಸುತ್ತೀನಿ.
ಈಗ ಹೊಲ ನೀರು ಉಣ್ಸೋದೈತಿ.
ಹತ್ತಿ ಅದು ಹತ್ತಿ ಬಿಡ್ಸುತ್ತಿಲ್ಲ, ಆ ಬಾ ನನ್ನ ಮುಂದೆ ಬರ್ತದ.
ಅಲ್ಲಿ ತಕ ಬಾ ಚಂದ ತನಕ ಕೊಟ್ಟಿರ್ತೀನಿ, ನೀರು ಉಣ್ಸೋ ಅವು.
ಎಲ್ಲಿ? ಏನು ಈಗೇನು ತಡ ಆಗ್ಯದ?
ವಾತ್ ಮುಣ್ಗೋಗತ್ತಕ್ಕ.
ಎಲ್ಲಿ ಇನ್ನ 4 ಆಗ್ಯದನು?
ಇಲ್ಲಿ ಇದ್ರಾಗ ಕೂತಿದ್ದೀನಿ.
ಸಂಜೆ 3ನು ಆಗಿಲ್ಲ ಟೈಮ್.
5 ಆಗ್ಯದ.
ಕಾಕಿ, ಎಟ್ಟಿಗೆ ಟೈಮ್?
5:30.
ಐ ಅದು ಸಾಲ ಮುಗಿಸ್ ಹೋಗ, ಅರ್ಧಕ್ಕೆ ಬಿಟ್ಟಿದ್ ಕಾಕಿ. ಇದು ಒಂದ್ ಸಾಲ ಮುಡ್ತಿಲ್ಲ ಕಿಟ್ಟದ ಇರ್ಲಕ್ಕ.
ಬೋರು ಎಳೆ ಏನು ಕಡಿ ಮೆಣ್ಸಿಕಾಯಿ. ಭಾಳ ಪಿಂಡನ್ ಕಡಿ ಬೇಡ, ಬಿರ್ಸಾಗಿ ಭಾಳ ಇದು ಬೀಜ ಬಿರ್ಸತ್ತ.
ಅದಕ್ಕೆ.
ಇಲ್ಲಿ ಬದ್ನಿಕಾಯಿ ಆಗ್ಯಾವ ನೋಡಿ ಒಂದೆರಡು. ಇಲ್ಲಿ ಒಂದೇ ಆಗ್ಯದೇನ? ಒಂದೊಂದೇ ಆಗ್ಯಾವ.
ನಮ್ಮನಂತ ಗುಡ್ಡದಾಕಿ ಯಾರಿಗೆ ಒಂದೊಂದಾಕಿ.
ಈ ಕಡೆ ಬಂದು ಕಡೆ ಬೋರ್ಕ್, ಈ ಕಡೆ ಉದ್ದುದ್ದು ಅಂಥವು ಕಡಿ ಎಳೆ ಎಳೆ ಇದ್ದೀವಿ ಕಡಿ. ತಗೋ, ಬಡ ಬಡ ಕಡಿ, ಹೊತ್ತೋಗ್ಯದ, ಹೋಗಮ್ಮ ಮನೆಗೆ. ಬದ್ನಿಕಾಯಿ ಆಗಿಲ್ಲ.
ಅದೇ ಹತ್ತಕ್ಕಿಲ್ ಬರೋದ್ರೊಳಗೆ ಚಲೋ ಮಾಡಿ.
ನನ್ನ ಮುಖ ಹರಿ ಮೆಣ್ಸಿನ್ಕಾಯಿ ಸಾಕು.
ಏನ್ರ ಒಂದೇ ಅದ ನಡಿಯೋದು. ಬಾಹುಬಲಿ. ಇವತ್ತಂತೂ ಹತ್ತಿ ಬಿಡಿಸ್ದೇವ್ರಿ. ಹುಡುಗರು ಸಾಲಿ ಸುಟ್ಟಿ ಐತ್ರಿ, ಹಂಗಾಗಿ ಎಲ್ಲರೂ ಬಂದಿದ್ರು. ಈಗಂತೂ ಟೈಮ್ 6 ಗಂಟೆ ಆಗ್ಯದ್ರಿ. ಮನೆಗೆ ನಡೆದಿದ್ದೇವೆ ಈಗ. ಆ ಶೇಂಗಾದ ಹೊಲ್ದ ನೋಡಿ. ಅವು ಶೇಂಗಾ ಬರಲ್ಲ ನೆಲದಾಗ. ಕಡಿತಾವ ಡಬ್ಬು ಶೇಂಗಾವ ತಂಗಿ. ಬಂದಾವ ಒಂದರೆ ನೋಡು. ಬಾ, ನಚ್ಕಾಗ್ಯದ ಬಾ, ಹೋಗಂಬಾ. ಬರ್ಲ ಬಾ, ಅವು ನೆಲ್ದಾಗ ಇರ್ತಾವ. ನೆಲ ಹಡಿದ್ರು ಬರ್ಲವು, ಕಿತ್ತದ್ರೆ ಹೆಂಗೆ ಬರ್ತಿರೈತಿ ಶೇಂಗಾ ನಿಂಗೆ? ಬಾ ನಾಳೆಗೆ ಅಯ್ಯ ಮತ್ತೆ.
ಅದು.